ಮಕ್ಳ, ಈ ವಾರದ ವಿಷಯ ಏನ್ ಹೇಳಿದ್ದೇಳ್ರಿ? ಕೃಷಿ ಮತ್ತೆ ಕೃಷಿ ಸಲಕರಣೆಗಳಲ್ವಾ? ನೋಡ್ರಿ, ಇವತ್ತು ಕೃಷಿ ಸಲಕರಣೆಗಳು ಯಾವ್ದಿದು? ಈ ಕಡೆ ನಿಮ್ಮಿಂದ ಏನಿದೆ ನೋಡ್ರಿ, ಏನ್ ಹೇಳೋದು? ಹಾ, ಏನ್ ಕೃಷಿ ಮಾಡೋದಕ್ಕೆ ಟ್ರ್ಯಾಕ್ಟರ್ ಉಪಯೋಗಿಸ್ತಾರಲ್ವಾ? ಹಾ, ಬರ್ರಿ ಇಲ್ಲಿ ಅವರು ಕೃಷಿ ಕೆಲಸ ಮಾಡೋರು ಪರಿಚಯ ಮಾಡಿಸ್ತೀನಿ ಬರ್ರಿ ಬರ್ರಿ ಬರ್ರಿ, ಬೇಗ ಬರ್ರಿ. ಈಗ ನಮ್ಮ ಹುಡುಗರಿಗೆ ಈ ಸಲಕರಣೆ ಬಗ್ಗೆ ಏನೇನು ಉಪಯೋಗ ಅಂತ ಹೇಳ್ಬೇಕಪ್ಪ.
ಇದು ಮೆಕ್ಕೆಜೋಳ ಜೋಳ ಸಾಲು ಹೊಡಿಯೋದು.
ಬರ್ರ ಬರ್ರ. ಹಾ ನೋಡ್ರಿ ಹೇಳ್ತಾರೆ.
ಮೆಕ್ಕೆಜೋಳ ಬೀಜ ಬಿತ್ತಿದ್ದಂದ್ರೆ ನೀನು ಸಾಲು ಹೊಡಿಯೋದು ಇದು.
ಹಾ ಹಾ ನೋಡ್ರಿ, ಮೆಕ್ಕೆಜೋಳ ಸಾಲ್ ಹೊಡಿಯೋದು, ಬೀಜ ಹಾಕ ಸಾಲ್ ಹೊಡಿಯೋದು ಇದು ಕಾಣಿಸ್ತಾ ಇದೆಯಾ?
ಸಾಲು ಹೊಡೆದು ಸಾಲು ಹೊಡಿಯೋದು ಅರ್ಥ ಆತಾ? ಅದು ಆ ಕಡೆದು ಮುಚ್ಚೋದು,
ಹಾ, ನೆಕ್ಸ್ಟ್ ಈ ಕಡೆದು. ಹಾ, ಇದು ಸಾಲ್ ಮುಚ್ಚೋದು ಕಾಣಿಸ್ತಾ ಇದೆಯೇನ್ರಪ್ಪ?
ಸಾಲು ಮುಚ್ಚೋದು.
ಹಾ, ನೆಕ್ಸ್ಟ್ ಅಲ್ಲಿ ನೋಡ್ರಿ ಟ್ರಾಲಿ ಇದೆ ನೋಡ್ರಿ, ಟ್ಯಾಕ್ಟ್ರಿ ಟ್ರಾಲಿ.
ಅದು ಅದು ತೆನೆ ಏರ್ಕೊಂಬರೋದು, ಮೆಕ್ಕೆಜೋಳ ತೆನೆ ಏರ್ಕೊಂಬರೋದು ಅದು.
ಅರ್ಥ ಆಯ್ತಾ?
ಹ್ಮ್
ಹಾ, ಇನ್ನೊಂದಿನ ಅಡಿಕೆ ಸುಲೆ ಮಿಷಿನ್ ನೋಡ್ಕೊಂಬರೋಣ, ಸರಿನಾ?
ಹ್ಮ್
ಈಗ ಇಲ್ಲಿ ಒಣ ಒಣಕಿದಾರಲ್ಲ, ಇದೇನ್ ಕೇಳ್ರಿ? ಏನ್ ಒಣಕಿರೋದ್ ಏನ್ ಹೇಳ್ರಿ? ನೀವ್ ಹೇಳ್ಬೇಕೀಗ, ಅವ್ರಿಗೆ ಗೊತ್ತಿಲ್ಲ.
ಅಡಿಕೆ ಅಡಿಕೆ ನುಚ್ಚು.
ಏನ್ ಹೇಳ್ರಿ?
ಹಾ,
ಹಾ, ಅಡಿಕೆ ನುಚ್ಚಲ್ವಾ? ಆಮೇಲೆ ಇಲ್ಲೊಂದ್ ಸಣ್ಣ ಗಾಡಿ ಇದೆ. ಏ ಬಾರಪ್ಪ ನೀನ್ ಈ ಕಡೆ. ಹಾ, ಈ ಸಣ್ಣ ಗಾಡಿ ಉಪಯೋಗ ಏನು ಒಂದ್ ಸ್ವಲ್ಪ ಹೇಳ್ಬಿಡಪ್ಪ ನಮ್ಮ ಹುಡುಗರಿಗೆ.
ಅದು ನೀರ್ ತರೋದದು.
ನೀರ್ ತರೋದು ಒಂದೇನಾ ಇದ್ರಾಗೆ?
ಹಾ, ಅಷ್ಟೇ.
ಹಾ, ಮೇವು, ದನ ಕರುಗಳಿಗೆ ಮೇವು, ನೀರು ಅಲ್ವಾ? ಹೊಲದಲ್ಲಿ ಏನಾದ್ರು ಕಾಯಿ ಅಡಿಕೆ ಎಲ್ಲ ಹಾಕೊಂಬರ್ತಾರೆ ಇದ್ರಾಗೆ, ಸಣ್ಣ ಸಣ್ಣ ಐಟಮ್ಮು. ನೋಡಿದ್ರಾ? ಹಾ, <laughs> ಈಗ ಟ್ಯಾಕ್ಟ್ರಿ ಎಲ್ಲ ನೋಡಿದ್ರಲ್ವಾ? ಹಾ, ನಿನ್ನೆ ಎತ್ತಿನ ಗಾಡಿ ನೋಡಿದ್ರಿ, ಇವತ್ತು ಏನ್ ನೋಡಿದ್ರಿ ಇವತ್ತು? ಇವತ್ತು ಇವತ್ತು ಏನ್ ನೋಡಿದ್ರು?
ಟ್ಯಾಕ್ಟ್ರಿ ಇದು, ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ನೋಡಿದ್ವಿ ಇವತ್ತು.
ಇವತ್ತು ಏನ್ ನೋಡಿದ್ರಿ ಹೇಳ್ರಿ? ಹಾ, ಇವೆಲ್ಲ ನೋಡಿದ್ರಲ್ವಾ? ಈಗ ಏನೇನ್ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರ ಹೇಳ್ರಿ?
ಅದು ಮೆಕ್ಕೆಜೋಳ ಹಾಕೋದು.
ಹಾ, ವೆರಿ ಗುಡ್. ಏನ್ ಹೇಳು? ಹಾ, ಇದು
ಅದು ಮುಚ್ಚೋದು.
ಹಾ ಸಾಲ್ ಮುಚ್ಚೋದು. ಅರ್ಥ ಆಯ್ತಲ್ವಾ? ನಿಂತ್ಕೊಳ್ರಿ, ಟ್ಯಾಕ್ಟ್ರಿ ಹತ್ರ ಎಲ್ಲ ಬರ್ರಿ ಬರ್ರಿ. ಹಾ, ಹೇಳವ, ಇದು ಇಲ್ಲೊಂದು ಕೃಷಿ ಸಲಕರಣೆ ಇದೆ ಅಲ್ಲೇನಪ್ಪ? ಇದು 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 ಏನ್ ಕೆಲಸ ಮಾಡುತ್ತೆ, ಏನ್ ಉಪಯೋಗ ಅಂತ ಹೇಳ್ತಾರೆ ನೋಡವ್ರು. ಹೇಳವ.
ಗಿಡಗಳು ಹೋಗ್ತವೆ.
ಕಳೆ ಕಳೆ ಎಲ್ಲ ಹಾ, ಈ ನೋಡ್ರಿ, ಇದಕ್ಕೆ ಏನಂತಾರೆ ಇದು? ಇದಕ್ಕೆ ಹೇಳಪ್ಪ. ಅಲ್ಲ, ಇದು ಮೆಟೀರಿಯಲ್ಸ್ಗೆ ಹೇಳು.
ಕಡ್ಡಿ ಎಲ್ಲ ಕೊಚ್ಚಾಗ್ತವೆ.
ಹಾ, ಈಗ ಇದಕ್ಕೆ ಬಾಂಡ್ಲಿ ಅಂತಾರೆ, ಬಾಂಡ್ಲಿ ಹೊಡಿಯೋದು ಅಂತಾರೆ. ಏನಂತಾರೆ? ಹಾ, ಈಗ ಸಾಲ್ ಹೊಡಿಯೋದು, ಸಾಲ್ ಮುಚ್ಚೋದು, ಈಗ ಇದು ಅರ್ಗದು, ಅರ್ಗದು ಅಂತ ಹೇಳ್ತಾರೆ ಕೆಲಸ ಅದು. ಇದು ಮೆಟೀರಿಯಲ್ಸ್ ಗೊತ್ತಾಯ್ತಾ?